ಓಕೆನಾ ಎಲ್ಲ ಆತ್ಮೀಯ ಸ್ನೇಹಿತರೆ, ಕಳೆದ ಒಂದೂವರೆ ತಿಂಗಳಿಂದ ಬಿತ್ತನೆ ಚುರುಕಾಗಿದೆ, ಮಳೆ ಚೆನ್ನಾಗಿ ಆಗ್ತಾ ಇದೆ, ಡ್ಯಾಮ್ ತುಂಬಿದೆ. ಡ್ಯಾಮ್ನಲ್ಲೂ ಆಗಸ್ಟಲ್ಲಿ ಬಿಡ್ತಕ್ಕಂಥ ನೀರನ್ನು ಜುಲೈನಲ್ಲೇ ಬಿಟ್ಟು ರೈತರಿಗೆ ಅನುಕೂಲ ಆಗುವಂಥ ತೀರ್ಮಾನವನ್ನು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ನೀರಾವರಿ ಸಚಿವರಾದಂಥ DK Shivakumar ಅವರು ತಗೊಂಡದ್ದು ಪ್ರಯುಕ್ತ ಎಲ್ಲ ಕಡೆ ಸುಭಿಕ್ಷವಾಗಿ ಬಿತ್ತನೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇನ್ನು ಜುಲೈ ಆಗಸ್ಟ್ ಎಂಡ್ವರೆಗೂ ಸಹ ಬಿತ್ತನೆ ಆಗುತ್ತೆ. ಸಣ್ಣ ಪುಟ್ಟ ಕೆಲವು ಕ್ರಾಪ್ಗಳು ಮಾತ್ರ ಸೆಪ್ಟೆಂಬರ್ನಲ್ಲೂ ಸಹ ಆಗುತ್ತೆ. ಆದರೆ ಇದ್ರ ಮಧ್ಯದಲ್ಲಿ ಕೆಲವರು ಏನು ಸಮಸ್ಯೆ ಇದೆ ಕೃಷಿ ಇಲಾಖೆಯಲ್ಲಿ, ಆ ಸಮಸ್ಯೆ ಬಗ್ಗೆ ಟೀಕೆ ಟಿಪ್ಪಣಿಗಳು ಜಾಸ್ತಿ ಆಗಿದೆ. ಕೆಲವು ಮಾಧ್ಯಮ ಸ್ನೇಹಿತರು ಎಲ್ಲಿದ್ದಾರೆ ಚಲುವರಾಯಸ್ವಾಮಿ ಅಂತಲೂ ಹಾಕಿದ್ದಾರೆ. ಸೊ ಅವ್ರನ್ನ ಹುಡುಕಬೇಕು ಅಂತಲೂ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಕಾಣುತ್ತೆ ಕೆಲವು ಸ್ನೇಹಿತರುಗಳು. ಸೊ ನಾನು ಇಲ್ಲೇ ಇದ್ದೀನಿ, ಬೆಂಗಳೂರಲ್ಲೇ ಸಿಗ್ತಾ ಇದ್ದೀನಿ. ಸೊ ಮತ್ತು ಎಲ್ಲರೂ ಹೋದರೆ ಜಿಲ್ಲೆಗೆ ಹೋಗ್ತಾ ಇದ್ದೀನಿ ಅಷ್ಟೇ, ಎಲ್ಲೂ ಹೋಗಿಲ್ಲ. ಬಹುಶಃ ಅವರಿಗೆ ಏನೋ ಪ್ರೀತಿ ಜಾಸ್ತಿ ಆಗಿರಬೇಕು ಅಥವಾ ಯಾವ ಒತ್ತಡದಿಂದ ಅವರು ಆ ಥರ ಮಾಡಿದಾರೋ ನನಗಂತೂ ಗೊತ್ತಿಲ್ಲ. ನೆನ್ನೆನೂ ಸಹ ಮಾಧ್ಯಮದವ್ರನ್ನ ಉದ್ದೇಶಿಸಿ ಮಾತನಾಡಿದ್ದೀನಿ ವಿಕಾಸಸೌಧದಲ್ಲಿ. ಮೊನ್ನೆನೂ ಸಹ ಕ್ಯಾಬಿನೆಟ್ ಮುಗಿಸಿ ಮೀಡಿಯಾದವ್ರ ಜೊತೆ ಮಾತನಾಡಿದ್ದೀನಿ. ಬಹುಶಃ ಆ ಪರ್ಟಿಕ್ಯುಲರ್ TVಯವರು ನನ್ನ ಯಾರು ಟೀಕೆ ಮಾಡಿದ್ದಾರೆ ಅಥವಾ ಈ ಥರ ಹಾಕಿದ್ದಾರೆ, ಅವರು ಎಲ್ಲರ ರಜಾ ತಗೊಂಡಿದ್ರು ಏನೋ ಗೊತ್ತಿಲ್ಲ ಅವರ ರಿಪೋರ್ಟ್ರು ಇವರು. ಸೊ ಆದರೆ ನಾನು ಇಲ್ಲೇ ಇದ್ದೀನಿ ಅನ್ನೋದನ್ನು ನಿಮ್ಮ ಮುಂದೆ ಕ್ಲಾರಿಫೈ ಮಾಡ್ತಾ, ಇವತ್ತು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಮುಗಿಸ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಕ್ಯಾಬಿನೆಟಲ್ಲಿ ನಾವು ಈ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದೆ, ಎಲ್ಲ ಮಂತ್ರಿಗಳಿದ್ದರು. ಚರ್ಚೆ ಮಾಡಿದಾಗ ನಮಗೆ ಈ ವರ್ಷ ಈ ಜುಲೈ ಎಂಡೊಳಗೆ ಬರಬೇಕಾಗಿದ್ದಂಥದ್ದು 6,82,000 ನಮ್ಮ ರಾಜ್ಯದ ಅಲೊಕೇಶನ್. ಅದರಲ್ಲಿ 5,26,817 ನಮಗೆ ಬಂದಿದೆ. ಇನ್ನೂ 1,50,000 ಮೆಟ್ರಿಕ್ ಟನ್ನು ನಮಗೆ ಈ ತಿಂಗಳ ಎಂಡ್ವರೆಗೆ ಬಾಕಿ ಬರಬೇಕಾಗಿದೆ. ಆದರೆ ಹಳೇ ಬಾಕಿ ನಮ್ಮ ಹತ್ರ 3,40,000 ಹಳೆ ಬಾಕಿ ಇತ್ತು. 8,86,000 ನಾವು ಸಪ್ಲೈಯನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ದೀವಿ. ಇದನ್ನು ಮಾನ್ಯ ಜೋಶಿಯವರು, ಮಾನ್ಯ ಮುಖ್ಯಮಂತ್ರಿಯವರು ಯಾವುದೇ ಟೀಕೆ ಟಿಪ್ಪಣಿನ ಮಾಡಿಲ್ಲ ಕೇಂದ್ರ ಸರ್ಕಾರನ. ನಾನು
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.